You know his fan and all came to Autonity.
You don't know.
ಏಯ್, ನಾನು ಇದೆಲ್ಲ ಕಟ್ ಮಾಡ್ತೀನಿ.
ಇದು ಮತ್ತೆ
ಗೈಸ್, ಕಾಣಿಸ್ತಾ ಇದೀನಾ? ಇಲ್ಲಿ ಬೆಳಕಿಗೆ ಬರ್ತೀನಿ. ಬಾಯ್ಸ್ ಎಲ್ಲ ಫುಲ್ ಚಿತಲ್ ಪತಲ್ ಆಗ್ಬಿಟ್ಟು ರೆಸ್ಟ್ ಹೊಡಿತವ್ರೆ. ಬೆಳಗ್ಗೆಯಿಂದ ವೀಡಿಯೋ ಕರೆಕ್ಟಾಗಿ ಮಾಡಿಲ್ಲ ಗೈಸ್.
ಬೇಗ
ಬಿಡುಗರು, ನಾನು ಅದ್ರ ಹೋಗ್ತೀನಿ ಮುಂದೆ. ನೀನು ಒಳ್ಳೆ ತಿಕ್ಲು ತಿಕ್ಲು ಥರ. ನಮ್ಮ ಮೇನ್ ರೋಡ್ ಹತ್ರ ಬಂದೆ ಆಗಲೇ. ನಾನು ಅಲ್ಲಿ ಫ್ಯೂಲ್ ಹಾಕ್ಸ್ತಾ ಇರ್ತೀನಿ, ಬನ್ನಿ ಆಯಿತು. ರೋಡ್ ಕಾರ್ನರಿಂಗ್ ಮಾತ್ರ ಸಾಕಾಗಿದೆ ಇದು. ಹಲೋ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ.
He walks with men on earth at different levels. He knows the king we serve, so he hates medals and prays that we all burn.
ಓಡಿಸ್ತೀರಾ? ಓಹೋ ಹೋ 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 ಹೋ, ಏನು ಗುರು, ಹೋಮ್ ಸ್ಟೇಗೆ ಸಖತ್ತಾಗಿದೆ ರೋಡ್ ಇದು. ಎಲೆಕ್ಟ್ರಿಕ್ ಫೆನ್ಸ್ ಎಲ್ಲ ಹಾಕಿಟ್ಟವ್ರೆ. ಸೊ ಗೈಸ್, ಫೈನಲಿ ಸ್ಟೇಗೆ ಬಂದ್ವಿ. ಬಾಯ್ಸ್ ಎಲ್ಲ ಫುಲ್ ಚಿತಲ್ ಪತಲ್ ಆಗ್ಬಿಟ್ಟು ರೆಸ್ಟ್ ಹೊಡಿತವ್ರೆ. ಆ್ಯಕ್ಚುಲಿ ರೂಮಲ್ಲಿ ನಾವು ಐದು ಜನ ಇದ್ದೀವಿ. ನಾನು, ಧೀರಜು, ಪ್ರಣವ್ ಬ್ರೋ, ಗುಣ, ಆಮೇಲೆ ಕೃತಿಕ್. ಸೊ ಒಟ್ಟು ಐದು ಜನ. ಪಕ್ಕದ ರೂಮಲ್ಲಿ ಐದು ಜನ ಇದ್ದಾರೆ. ಅಲ್ಲಿ ವೈಭವ್, ರಿತೇಶು, ಆಮೇಲೆ ಮತ್ತೆ ರಿತೇಶ್ ಅವ್ರ ಫ್ರೆಂಡ್ಸ್ ಇದ್ದಾರೆ. ಸೊ ಒಂದು ರೌಂಡ್ ಆಚೆ ಹೊಟ್ಟು ಬರೋಣ ಬನ್ನಿ. ಬಾಯ್ಸ್ ಏನು ಮಾಡ್ತಾಯಿದ್ದಾರೆ ನೋಡೋಣ. ನೀವು ಬರ್ತೀರಾ ಬ್ರೋ? ಹಾಂ. ಸೊ ಇದು ಕತ್ಲೆ, ಏನು ಕಾಣಿಸಲ್ಲ ಗುರು. ನಾನು ಬೇರೆ ಇಷ್ಟೊತ್ತಲ್ಲೇ ಕ್ಯಾಮ್ರಾ ಇಟ್ಕೊಂಡ್ ಬಂದಿದ್ದೀನಿ. ಏನೋ ಡಿಸ್ಕಷನ್ ಬೇರೆ ಮಾಡ್ತಾವ್ರಲ್ಲಿ ನಿಂತ್ಕೊಂಡು.
ನನಗಾದ್ರೂ ಭಯ ಆಯ್ತು ಸಿಮೆಂಟ್ ರೋಡ್ ಮೇಲೆ ಕಾರ್ನರಿಂಗ್ ಮಾಡೋದು ಸ್ವಲ್ಪ ಕಷ್ಟ. ಇವ್ರು ಇದಾರಲ್ಲ ಬಿಡಿ, ಮಾಡ್ತಾರೆ.
ಯಾಕೆ ಕೈಯೆಲ್ಲ ಹಿಂದೆ ಮಡ್ಚಿಕೊಂಬತ್ತಿದ್ಯಲ್ಲ?
ಹೇಳ್ರಿ, ಏನೋ ಡಿಸ್ಕಷನ್ ಮಾಡ್ತಾಯಿದ್ದೀರಾ?
ಬಂತು Camera.
ತೆಗಿಲ ಕ್ಯಾಮ್ರಾ. Go inside, you'll get content. Go.
ಇಷ್ಟೊಂದು ಚಾರ್ಜ್ ಬೇರೆ ಹಾಕಿದ್ದ ಅವನಲ್ಲಿ ಅದನ್ನ.
ಬೆಳಗ್ಗೆಯಿಂದ ವೀಡಿಯೋ ಕರೆಕ್ಟಾಗಿ ಮಾಡಿಲ್ಲ ಗೈಸ್.
ಬೆಳಗ್ಗೆಯಿಂದ ಮಾಡಿಲ್ವಾ? ಮತ್ತು ಕ್ಯಾಮ್ರಾ ಕೆರೆಯಕ್ಕೆ ಹಾಕೊಂಡಿದ್ದ ಕ್ಯಾಮ್ರಾ
ನೈಟ್ ಮಾಡ್ತಾನಲ್ಲಿ.
ಅದೇ ಅದೇ ಕೆರೆಕೆ
ಹೆಲ್ಮೆಟ್ಗೆ
Morning no point
ಹಾಕೊಂಡಿದ್ದೆ, but ಕೆರೆಯಕ್ಕೆ
ಕೆರೆಯಕ್ಕಲ್ಲ
only to do video.
ಹಾಕ್ಲಿಲ್ಲ
ಹಾಕೊಂಡು
Mangalore city, only dust you are getting on the GoPro. Nothing else you can see.
ಅಷ್ಟೇ, ಬರೀ ಧೂಳಲ್ಲಿ.
ಬರೀ ಇಂಥ ತೋರ್ಸ ಒಳಗಡೆ ಹೋಗ್ಬಿಟ್ಟು.
ಇವೆಲ್ಲ ನೋಡಬಾರ್ದು, ಇವೆಲ್ಲ ನೋಡಬಾರ್ದು. ನೋಡಿ, ವೈಭವ್ ಮಲ್ಕೊಂಬಿಟ್ಟವ್ರೆ. ಈ ರೂಮಲ್ಲಿ ಇವರು, ಈ ರೂಮಲ್ಲಿ ಇರೋರು ಯಾರ್ಯಾರಪ್ಪ?
ಪರ್ಪಲ್ ಕಲರ್ ನೆನಪಾಗ್ಬಿಡ್ತು ನನಗೆ.
ನೀನೊಬ್ನೇ ಒಳಗಡೆ ಇರೋದು.
ಹಂಗೆ ಹಂಗೆ ಮಲಗಿದ್ದಿತ್ತು ಅವರುನು.
ಈ ರೂಮಲ್ಲಿ ಇರೋರು ಅಂತ ಕೇಳಿದ್ದು, ಇವಾಗ ಯಾರಿದ್ದಾರೆ ಅಂತ ಕೇಳಿಲ್ಲ.
ಯಾಕೆ?
1, 2, 3, 4, ಅವರೊಬ್ರು 5.
4 hours and
ಸೊ ಒಂದು ರೂಮಲ್ಲಿ 5 ಜನ.
ಓ, ಅದನ್ನ ಇಸ್ಕೊಡ್ತಾರಲ್ಲ
ಪೀಸ್.
Giving all news.
Is Vlogger bro, vlogger. You need to say.
Moto vlogger.
Bro, you know his fan and all came to Autonity.
You don't know.
ಏಯ್, ನಾನು ಇದೆಲ್ಲ ಕಟ್ ಮಾಡ್ತೀನಿ.
ಇದು ಮತ್ತೆ ಫುಲ್ ಹಿಂಗೆ ಸಿಗಕ್ಕಾಗುತ್ತೆ.
ಗೈಸ್, ಕಾಣಿಸ್ತಾ ಇದೀನಾ? ಇಲ್ಲಿ ಬೆಳಕಿಗೆ ಬರ್ತೀನಿ. ಸೊ ಇವತ್ತಿನ ವೀಡಿಯೋ ಕರೆಕ್ಟಾಗಿ ಏನು ಮಾಡೋಕ್ಕಾಗಿಲ್ಲ. ನಾವು ಸ್ಟೇಗೆ ಎಂಟ್ರಿ ಆಗಿದ ತಕ್ಷಣ ಇದೊಂದು ಕಾಟೇಜು, ಆಮೇಲೆ ಅದೊಂದು ಕಾಟೇಜು, ಸೊ ಎರಡಿದೆ. ಸೊ 1 and 2 ಅಂತ ಸ್ಟಾರ್ಟಿಂಗಲ್ಲಿ ಎರಡು ಆಲ್ರೆಡಿ ನಿನ್ನೆ ಒಂದು ವಾರದ ಮುಂಚೆನೇ ರಿಸರ್ವ್ ಮಾಡ್ಕೊಂಡಿದ್ವಿ. ಸೊ ಇನ್ನು ಗಾಡಿಗಳನ್ನೆಲ್ಲ ಇಲ್ಲಿ ನಿಲ್ಸಿದ್ದೀವಿ. ಕತ್ಲೆ ನಿಮಗೇನೋ ಕಾಣಿಸ್ತಾ ಇಲ್ಲ. ಸೊ ಅದಕ್ಕೆ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಾಳೆ ಒಂದು ಪಕ್ಕಾ ವಿಡಿಯೋ ಬರುತ್ತೆ. ಸೊ ನಾಳೆ ಒಂದು ವಿಡಿಯೋ ಟ್ರೈ ಮಾಡೋಣ ಅಂತ.
The next day.
So ಇದು ಡೇ 2. ಇಲ್ಲಿ ನಮ್ಮ ರಿತೇಶ್ ಬೈ, ಸೊ ಬಾಯ್ಸ್ ಎಲ್ಲ ಫುಲ್ ರೆಡಿಯಾಗಿದ್ದಾರೆ ಇಲ್ಲಿಂದ ಓಡೋದಕ್ಕೆ. ವೈಭವ್ ಅವ್ರು ಇಲ್ಲಿದ್ದಾರೆ. ಇನ್ನು ಬ್ರೋ ನಿಮ್ಮದು thank you.
ಹಾಂ, ಹಾಂ, ಏನೋ ಲೆಕ್ಕ ಹಾಕಿಲ್ಲ, ಮಾಡೋಣ ಮುಂದೆ ಹೋಗ್ಬಿಟ್ಟು ಎರಡು ನಿಲ್ಸ್ಬಿಟ್ಟು ಮಾಡೋಣ.
ಸೊ ಎಲ್ಲ ಗಾಡಿಗಳ್ದು ಚೈನ್ ಲೂಪ್ ಮಾಡಿ ಎಲ್ಲ ಗಾಡಿನ ರೆಡಿ ಮಾಡ್ತಾಯಿದ್ದೀವಿ. ಇಲ್ಲಿಂದ ಓಡಬೇಕಲ್ಲ. ಆ್ಯಕ್ಚುಲಿ 11 o'clock checkout. ಇಲ್ಲಿಂದ ಒಂದೆರಡು ಜಾಗ ನೋಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಜಾಗ ಯಾವುದೂ ಸೆಟ್ ಆಗ್ತಾಯಿಲ್ಲ. ಆಮೇಲೆ ನಿನ್ನೆ ಸಿಕ್ಕಾಪಟ್ಟೆ ರೈಡ್ ಮಾಡಿರೋ ಕಾರಣ, ಅಂದರೆ ರೋಡ್ ರೈಡ್ ಮಾಡಿರೋ ಪ್ರಶ್ನೆ ಅಲ್ಲ, ರೋಡ್ ಸರಿ ಇರಲಿಲ್ಲ, ಎಲ್ರಿಗೂ ಬಾಡಿ ಪೇಯ್ನ್ ಜಾಸ್ತಿ ಆಗಿದೆ. ಸೊ ಆದ್ದರಿಂದ ರಿಟರ್ನ್ ಬ್ಯಾಂಗ್ಳೂರು ಹೊಡಿಯೋಣ ಅಂತ. ಹೆಂಗಿದೆ ಜಾಗ?
ಪರವಾಗಿಲ್ಲ, ಬಟ್ ನಾವು ಲೇಟಾಗಿ ಬಂದಿದ್ವಲ್ಲ, ಎಕ್ಸ್ಪ್ಲೋರ್ ಮಾಡಿಲ್ಲ ನಾವು ಅಷ್ಟೊಂದು.
ಅಲ್ಲ, ನೈಟ್ ಗೊತ್ತಾಗಿಲ್ಲ ನಮಗೆ.
ಬಟ್ ನೈಟ್ ಅಂತೂ ವ್ಯೂ ಮಸ್ತಾಗಿತ್ತು, ಮೇಲ್ಗಡೆ ಸ್ಟಾರ್ಸ್ ಎಲ್ಲ ಸಖತ್.
ಅಲ್ಲ, ಫುಲ್ ಸ್ಟಾರ್ಸು,
ಒಂಥರ ಇಲ್ಲಿ ಲಡಾಖ್ ಆ ಥರ ಲಡಾಖಲ್ಲಿ ಬರುತ್ತೆ ಮೇಲ್ಗಡೆ ನೈಟ್ ಟೈಮ್ 2ಗೆ 3ಗೆ ನೋಡಿದ್ರೆ ಮೇಲ್ಗಡೆ ಎಲ್ಲ ಗ್ಯಾಲಕ್ಸಿ ಎಲ್ಲ ಕಾಣಿಸುತ್ತೆ, ಹಂಗೆ ಕಾಣಿಸುತ್ತೆ ನೈಟ್ ಟೈಮ್ ಮಸ್ತಾಗಿ.
ಫುಲ್ ಸ್ಟಾರ್ಸು, ಸೈಕ್ ಆಗಿತ್ತು ಅದು.
ಅಂತ ಒಂದು ತಲೆ ಹೊಡಿತೀನಿ ಕೇಳ್ತೀನಿ.
ತಲೆಗೆ ಲೋಬ, ಏ ಲೋಬೆಲ್ಲ ಅಲ್ಲಿ ಹಾಕು, ಅದಕ್ಕೆ ಬೆನ್ನು.
ಓ ಕರೆಕ್ಟ್ ಕರೆಕ್ಟ್.
ಎಲ್ಲಿ
ಬಗ್ಸಿ ಬಗ್ಸಿ ಇಡ್ತೀನಿ ಗಡಾರಿನ.
ಅದ
ಬೇಗ ಬಿಚ್ಚು ಪ್ಯಾಂಟ್.
ಅಂಟಂಟಿರುತ್ತಲ್ಲ, ಒಳ್ಳೆ ಮಜಾ ಬರುತ್ತೆ.
ಆ ಕಡೆ ಕ್ಯಾಮ್ರಾ ತೋರ್ಸೋದಾ ಬೇಡವಾ? ನೋಡ್ಕೊಂಬಿಡಿ ಗೈಸ್. ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಅಲ್ಲಿ ಫ್ಯಾಮಿಲೀಸ್ ಎಲ್ಲ ಆಟ ಆಡ್ತಾ ಇದ್ದಾರೆ, ಅದಕ್ಕೆ ನಾವು ಹೋಗಿಲ್ಲ. ಸರಿ, ಹೋಗೋ ಪ್ಲ್ಯಾನಲ್ಲಿ ಇದ್ವಿ, ಡಿಲೇ ಆಗೋಯ್ತಲ್ಲ, ಅದಕ್ಕೆ ಹೋಗಿಲ್ಲ. ಸೊ ಇವಾಗ ಫುಲ್ ಎಲ್ಲ ಬಾಯ್ಸ್ ಎಲ್ಲ ಗೇರ್ಸ್ ಅಪ್ ಆಗಿದ್ದೀವಿ. ರೂಮೆಲ್ಲ ಚೆಕ್ಔಟ್ ಮಾಡಿಕೊಂಡು ಇಳಿಬೇಕಾ? ಎಲ್ಬ್ರು ಇಳಿಯೋದು, ಇಲ್ಲಿ ಇಟ್ಕೊತೀನಿ. ಸೊ ಇವಾಗ ಅಲ್ಲಿ ರೋಡ್ ಕಾಣಿಸ್ತಿದೆಯಲ್ಲ ನಿಮಗೆ, ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಏನಕ್ಕೆ ಅಂದರೆ ಸುಮ್ಮನೆ ಒಂದು ಫೋಟೋಶೂಟು, ಒಂದು ರೂಟ್ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಆ್ಯಕ್ಚುಲಿ ಅಲ್ಲಿ ಬಾಯ್ಸ್ ಎಲ್ಲ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ಒಂದು ವಾಕ್ ಹೋಗಿದ್ರಂತೆ ಆ ಕಡೆ, ಚೆನ್ನಾಗಿದೆ ಹೋಗೋಣ ಅಂದರು. ಆಮೇಲೆ ಇವತ್ತು ಅರ್ಜುನ ಸಮಾಧಿ ಅಂದ್ಕೊಂಡ್ವಿ, ಅರ್ಜುನ ಸಮಾಧಿ ಹೋಗೋಕ್ಕಾಗಲಿಲ್ಲ. ಸೊ ಆ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡ್ಕೊಂಡ್ವಿ, ಬೇಡ ಹೋಗೋದು ಅಂತ. Because ನಮಗೆ ಚೆಕ್ಔಟೇ ಇಲ್ಲಿಂದ 11 o'clock ಇರೋದು. ಸೊ ಕರೆಕ್ಟಾಗಿ 11 o'clock ಓಡ್ತಾ ಇದ್ದೀವಿ. ಸೊ ಕೆಳಗಡೆ ಹೋಗಿ ಅಲ್ಲಿ ಸ್ವಲ್ಪ ಅಲ್ಲಿ ಬಾಯ್ಸ್ ಎಲ್ಲ ನಿಂತಿದ್ದಾರಲ್ಲ, ಅಲ್ಲಿ ಹೋಗಿ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ಸ್ಟ್ರೈಟ್ ಬ್ಯಾಕ್ ಟು ಬೆಂಗಳೂರು.
I need some randomness. That half after Weber's, no random is going on line. Park randomly, go.
ಮುಂದಡೆ ನೀವು ಗಾಡಿನ.
ಇನ್ನ ಮುಂದೆನಾ?
Park randomly. I'm telling no.
So boys ಎಲ್ಲ ರೀಲ್ಸ್ ಮಾಡ್ತಿದ್ದಾರೆ. ಪ್ರಣವ್ ಅವ್ರಿಗೆ ಒಂದೆರಡು ಫೋಟೋ ಬೇಕಿತ್ತು, ಫೋಟೋನ ತೆಕ್ಕೊಟ್ಟಿದ್ದಾಯ್ತು. ಸೊ ನೋಡಿ ಇಲ್ಲಿ ಎಗರಿಸ್ತಾರ ಇವಾಗ. ಹಾಂ ಮುಸ್ತಫಾ ಚೆನ್ನಾಗಿಡಿ. ಏನ್ ಬ್ರೋ ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ದೀರಾ ಬಿಸಿಲಲ್ಲಿ ಗೇರ್ಸ್ ಹಾಕೊಂಡು?
ಏನ್ ಮಾಡೋದು?
ನಮ್ಮ ಹತ್ರ ADV ಇಲ್ಲ, ಸೊ ನಾವು ಯಾವುದು ಹೈ ಜಂಪ್ಸ್ ಎಲ್ಲ ಮಾಡಲ್ಲ.
ಇಲ್ಲ, ನಿಂದ್ರಲ್ಲಿ ಮಾಡು, ಪರವಾಗಿಲ್ಲ.
ಯಾಕಪ್ಪ?
ಟೂ ಮಾಡ್ಸೋಣ ಇಲ್ಲಿಂದ ಬ್ಯಾಂಗ್ಳೂರ್.
ಹ್ಞೂ ಇವರನ್ನ ಇನ್ನೂ ಲೇಟ್ ಅಂತೆ ಬರೋದು. ಇವರನ್ನ ಇನ್ನೂ ಫೋಟೋ ಶೂಟ್ಸ್ ಅದು ಇದು ಅಂತವ್ರೆ. ಇವ್ರು ಮುಗಿಸ್ಕೊಂಬರ್ತಾರೆ, ನಾವು ಹೋಗಿ ಅಲ್ಲಿ ಫ್ಯೂಲ್ ಹಾಕ್ಸ್ತಾರಣ. ADVಗಳಿಗೆಲ್ಲ ಇದು ಮಸ್ತು ರೋಡ್ ಇದು ಆ್ಯಕ್ಚುಲಿ. ಏನಕ್ಕೆ ಎಷ್ಟೋ ತನಕ ವೆಯ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ. ಅವ್ರು ಇಂಟರ್ಕಾಮಲ್ಲೆಲ್ಲ ಮಾತಾಡ್ಕೊತಾರಲ್ಲ, ಸೊ ನಮಗೆ ಅದು ಗೊತ್ತಾಗಲ್ಲ. ರೋಡ್ ಕಾರ್ನರಿಂಗ್ ಮಾತ್ರ ಸಾಕಾಗಿದೆ ಇದು. ಬಿಸಿಲು ಬೇರೆ ಜಾಸ್ತಿ ಆಗೋಯ್ತು. ಆಲ್ರೆಡಿ 12 o'clock ಆಗಿದೆ ಅನ್ಸುತ್ತೆ. ಬಿಡುಗರು, ನಾನಾದ್ರೂ ಹೋಗ್ತೀನಿ ಮುಂದೆ, ನೀನು ಒಳ್ಳೆ ತಿಕ್ಲು ತಿಕ್ಲು ಥರ.
ಅರ್ಷಿ.
ಏನಾಯ್ತು ಬ್ರೋ?
ಇಲ್ಲ, ಇಲ್ಲಿ ಇದು ಅವ್ರಿಗೋಸ್ಕರ ವೇಟ್ ಮಾಡ್ತಿದ್ವಿ.
ಹೌದಾ, ಸರಿ, ನಾನು ಮುಂದೆ ಎಲ್ಲಾರು ಹೋಗಿರ್ಲಾ?
ಹ್ಞೂ, ಎಲ್ಲಾದ್ರೂ ನೆರಳಿದ್ರೆ ಅಲ್ಲಿ ಹಾಕೊಂಡಿರ. ಅದೇ ಅಲ್ಲಿ ಡೈರೆಕ್ಟ್ ಅಲ್ಲಿ ಮೇನ್ ಅದಿದೆಯಲ್ಲ, ಮೇನ್ ರೋಡು ಜಾಯ್ನ್ ಆಗ್ತದಲ್ಲ.
ನಮ್ಮ ಮೇನ್ ರೋಡ್ ಹತ್ರ ಬಂದೆ ಆಗಲೇ, ನಾನು ಅಲ್ಲಿ ಫ್ಯೂಲ್ ಹಾಕ್ಸ್ತಾ ಇರ್ತೀನಿ, ಬನ್ನಿ ಆಯಿತು.
ಹ್ಞೂ ಸರಿ, ಪೆಟ್ರೋಲ್ ಬಂಕ್ ಹತ್ರ ಇರೋ ಬರ್ತೀವಿ.
ಸರಿ, ಓಕೆ. ಮತ್ತಲ್ಲೆಲ್ಲ ನಿಲ್ಸ್ಕೊಂಡು ನಿಲ್ಸ್ಕೊಂಡೆಲ್ಲ ಹೋಗೋದು ಹಿಂಸೆ ಗುರು, ನಾವು ಹೋಗ್ಬಿಡೋಣ. ಮುಂದೆ ಹೋಗಿ ಎಲ್ಲರೂ ಫ್ಯೂಲ್ ಸಿಗುತ್ತೆ, ಫ್ಯೂಲ್ ಹಾಕಿಸ್ಕೊಂಡು ಜುಮ್ ಅಂತ ಹೋಗ್ಬಿಡೋಣ ಅಷ್ಟೇ. ಎಲ್ಲೋ ಏನೋ ಒಂಥರ ಗಾಡಿ ಫೀಲ್ ಆಗ್ತಿದೆಯಲ್ಲ, ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಏನೋ ಫೀಲ್ ಆಗ್ತಿದೆ. ಎಲ್ಲೋ ರಿಮ್ ಗಿಮ್ ಏನಾದರೂ ಬೆಂಡಾಗಿದೆ ಮತ್ತೆ. ಓ, ಇಲ್ಲೇ ಇಂಡಿಯನ್ ಇದೆ, ಇಲ್ಲಿ ಇಂಡಿಯನಲ್ಲಿ ಹಾಕ್ಸೋದ ಬೇಡ, ಇಲ್ಲಿ ಮುಂದ್ಗಡೆ ಎಲ್ಲಾರು ಹಾಕ್ಸೋಣ. ಯಪ್ಪ ಮೇಡಮ್, ಫುಲ್ ಟ್ಯಾಂಕ್ ಮಾಡಿ, ನಾರ್ಮಲ್.
ಎಷ್ಟಾಯಿತು? 7
766.
766. ಓಕೆ, ಆಗಿದೆ. ಫುಲ್ ಟ್ಯಾಂಕ್ ಆಯಿತು ಗುರು. ಅಂತೂ ಇಂತೂ ಫುಲ್ ಟ್ಯಾಂಕ್ ಆಯಿತು, ಗಾಡಿ ನೆಲ್ಲೂ ನಿಲ್ಸಲ್ಲ. ಸೊ ಲೇಯರ್ ಚೆಕ್ ಮಾಡ್ಕೊಂಬಿಡೋಣ. ಇಲ್ಲ ಯಾರೂ ಇಲ್ಲ ಅಂತಿದ್ರೆ ನಾನೇ ಮಾಡ್ಕೊತಿದ್ದೆ, ಅದಕ್ಕೆ ಕೇಳಿದ್ದು.
ನಮ್ಗೆ ಏರ್ ಹಿಡಿಯೋಕಿದ್ದಾರೆ, ಆದ್ರೆ ಇದು ಸರಿ ಇರ್ತಿರ್ಲಿಲ್ಲ ಯಾವಾಗ್ಲೂನು.
ಹಾಂ ಹಾಂ, ಹೌದಾ?
ಈಗ ಅದು ಹೊಸ ಹಾಕಿ ಲೋಡ್ ಇದ್ದಾಗ ಮಾತ್ರ ಹತ್ತುತ್ತೆ, ಇಲ್ಲಾಂದ್ರೆ ಹತ್ತಲ್ಲ ಹಂಗೆ.
ಓಕೆ ಓಕೆ ಓಕೆ, ಸರಿ madam, okay, thank you. Peaceful, ಒಬ್ಬನೇ ರೈಡ್ ಮಾಡೋದು ಕೊಡೋಷ್ಟು ಮಜಾ ಗ್ರೂಪ್ ರೈಡಲ್ಲಿ ಕೊಡಲ್ಲ ಹೇಳ್ಬೇಕಂದ್ರೆ. ನಿನ್ನೆಯಿಂದ 553 ಕಿಲೋಮೀಟರ್ ಓಡಿಸಿರೋದು ಗಾಡಿನ. ಬೆಳಗ್ಗೆ ಸ್ಟೇಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಸೊ ಬ್ರೇಕ್ಫಾಸ್ಟ್ ಏನು ಅಷ್ಟೇನು ಹೇಳ್ಕೊಳ್ಳೋ ಥರ ಏನಿರಲಿಲ್ಲ, ಓಕೆ ಓಕೆ. ಇನ್ನು ಟೀ ಕಾಫಿ ಅಪ್ಪ ಕುಡಿಯೋಕ್ಕೆ ಆಗಲಿಲ್ಲ ಅಂದ್ಕೊಳ್ಳಿ ಟೀ ಅದು. ಆಮೇಲೆ ಸರಿ ಅಂದ್ಬಿಟ್ಟು ಅಲ್ಲ ಟೀನ ಅರ್ಧ ಕುಡಿದ್ಬಿಟ್ಟು ಹಂಗೆ ಬಿಟ್ಬಿಟ್ಟೆ, ಕುಡಿಯೋಕ್ಕಾಗಲಿಲ್ಲ. ಒಂಥರ ಸಿಕ್ಕಾಪಟ್ಟೆ ಏನೋ ಒಂಥರ ಇತ್ತದು. ಜೋರು ಕಾಲ್ ಮಾಡಿದರು ಒಬ್ಬರು, ನಾವು ಮುಂದೆ ಬಂದುಬಿಟ್ಟಿದ್ದೀವಿ ಬನ್ನಿ ಅಂದರು. ಸರಿ ಓಕೆ, ಅವ್ರು ಮೋಸ್ಟ್ಲಿ ಅಲ್ಲಿಂದ ನಿಮ್ಮ ಮೇಲ್ಗಡೆ ಬಂದುಬಿಟ್ಟಿರ್ತಾರೆ, ಅವ್ರು ಕೆಳಗಡೆ ಬಂದಿರೋಲ್ಲ. ಬಟ್ ಜಾಗ ಏನು ನೋಡಲಿಲ್ವಲ್ಲ ಅಂತಲೇ ಬೇಜಾರು ನನಗೆ. ಏನು ಮಾಡೋದು, ಇನ್ನೊಂದ್ಸಲ ಯಾವಾಗಾದರೂ ಒಳ್ಳೆ ಪ್ಲ್ಯಾನ್ ಮಾಡಬೇಕು. ಸೊ 1700 ರುಪೀಸು ಏನು ಚಾರ್ಜ್ ಮಾಡಿದ್ರು ಅದರಲ್ಲಿ ನಮಗೆ ಅವತ್ತಿಂದು ಮಧ್ಯಾಹ್ನ ಲಂಚು, ನೈಟು ಡಿನ್ನರು, ಆಮೇಲೆ ನೆಕ್ಸ್ಟ್ ಡೇಗೆ ಬ್ರೇಕ್ಫಾಸ್ಟು ಮೂರು ಕೂಡ ಇನ್ಕ್ಲೂಡ್ ಆಗಿತ್ತು. ಇನ್ನು ನಾವು ಸೈಡ್ಸು ಏನೇನು ತಿಂದಿದ್ವಿ, ಚಿಕನ್ ಎಲ್ಲ, ಚಿಕನ್ ಆಗಿರಲಿ ಇನ್ನು ಫ್ರೈಸ್ ಎಲ್ಲ ಆಗಿರಲಿ, ಅದೆಲ್ಲ ನಮಗೆ ಅದು ಎಕ್ಸ್ಟ್ರಾ ಬೀಳುತ್ತೆ. ಸ್ಟೇಯಲ್ಲಿ ಹೇಗಿತ್ತು ಅಂತ ಕೇಳಿದ್ರೆ ಸ್ಟೇಯಲ್ಲಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನೈಟ್ ಫೈರ್ ಕ್ಯಾಂಪೆಲ್ಲ ಹಾಕಿ ಹುಡುಗರೆಲ್ಲ ಸಾಂಗ್ ಆಡ್ಕೊಂಡು, ಆ್ಯಕ್ಚುಲಿ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಗಾಡಿ ಓಡಿಸ್ಕೊಂಬಂದಿದ್ದೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಟ್ಟಿತ್ತು. ಹೋಗಿದ್ ರೂಟಲ್ಲೇ ಬಂದಿದ್ದಲ್ವ, ಸೊ ಅಡಿಕೆ ಫೋನೆಲ್ಲ ಏನು ಯೂಸ್ ಮಾಡೋಕ್ಕಾಗಲಿಲ್ಲ. ಫುಲ್ ಚಿಲ್ ಮಾಡೋಣ ಅಂದ್ಬಿಟ್ಟು ಫೋನೆಲ್ಲ ಸೈಡಿಗೆ ಇಟ್ಬಿಟ್ಟು ಬಾಯ್ಸ್ ಜೊತೆ ಹಂಗೆ ಮಾತಾಡ್ಕೊಂಡು, ಗಾಡಿ ಬಗ್ಗೆ ಮಾತಾಡ್ಕೊಂಡು, ಕ್ಯಾಶುವಲ್ ಆಗಿ ಹಂಗೆ ಮಾತಾಡ್ಕೊಂಡು ಕೂತಿದ್ವಿ. JSSP public school, ನನ್ನ ಕಾಲೇಜ್ ಅಂದ್ಕೊಂಡಿದ್ದೆ ಇದು.